ಈಗ ಕರ್ಕೊಂಡು ಹೋಗ್ತೆ.
ಹುಷಾರಿಲ್ಲ ಅಂದ್ಬಿಟ್ಟು ನಮ್ಮ ಮಿಸ್ಸಸ್ಸು ವಾಲೆ ಜುಮ್ಕಿ ಮಾಡ್ಬಿಟ್ಟು ತೋರ್ಸಿದ್ರೆ ಬೆರ್ಕೆ ಮುಂಡೆ ಅಂತ ಬೋದ್ಬಿಟ್ಟು ಬರೋದ. ಅವತ್ತಿಂದ ಇವನ್ ಕಂಡ್ರೆ ಆಗಲ್ಲ ಅವಳಿಗೆ.
ಗೊತ್ತಿಲ್ಲ ನನಗೆ. ಈ ವಯಸ್ಸಾದ್ಮೇಲೆ ಬುದ್ಧಿ ಲದ್ದಿ ತಿನ್ನುತ್ತಂತೆ, ಹಂಗಂತ ದೊಡ್ಡವ್ರು ಹೇಳ್ತಿರ್ತಾರೆ ಯಾರು. ಅದು ಇವ್ರಿಗೆ ನೋಡಿದಾಗ ನಂಗೆ ಅನ್ನಿಸ್ತಾ ಇದೆ.
ಹೋಗು ನೀ ಹೋಗು, ಬುದ್ಧಿ ಬಂದರು ಕಾಲ ಬಾರದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಹೆಸರು ಬಂದ್ಬಿಟ್ಟು ನಾಗೇಶ್ ಅಂತ. ಕೆಲವು ತಿಂಗಳುಗಳ ಹಿಂದೆ ಇವರು ಪಾಪ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಿದ್ರು ಅಂತ ಒಬ್ಬ ಹುಡುಗ ತುಂಬಾ ಕಷ್ಟಪಟ್ಟು ಸ್ಟೇಷನ್ ಲೆಟರ್ ಮಾಡಿ ಕರ್ಕೊಂಡು ಬಂದ್ರು. ಅದಾದ್ಮೇಲೆ ಗೊತ್ತಾಯ್ತು ಇವ್ರಿಗೆ ಇಬ್ರು ಮಕ್ಳಿದ್ದಾರೆ, ಒಂದ್ ಹೆಣ್ಮಗು ಒಂದ್ ಗಂಡ್ ಮಗು ಅಂತ. ಸೊ ಅವ್ರ ಹತ್ರ ವಿಚಾರಿಸಿದಾಗ ಯಾವುದೇ ಕಾರಣಕ್ಕೂ ನಮ್ಮ ತಂದೆ ಬಗ್ಗೆ ನಮ್ಮ ಹತ್ರ ಹೇಳಕ್ ಹೋಗ್ಬೇಡಿ, ಅವ್ರು ಎಲ್ ಬೇಕಾದ್ರೆ ಇದ್ಕೊಳ್ಳಿ, ನಮ್ಗೇನ್ ಅವಶ್ಯಕತೆ ಇಲ್ಲ ಅನ್ನೋ ಮಟ್ಟಕ್ಕೆ ಅವ್ರು ಹೇಳ್ತಿದ್ದಾರೆ. ಸೊ ವಿಶೇಷವಾಗಿ ತುಂಬಾ ಕಷ್ಟಪಟ್ಟೆ ಇವ್ರ ಬಗ್ಗೆ ಹುಡ್ಕೋದಕ್ಕೆ, ಯಾಕಂದ್ರೆ ಸೊ ನನ್ನನ್ನು ಕಳ್ಸಿ ಮನೆಗೆ ಹೋಗ್ತೀನಿ, ನನ್ನನ್ನು ಕಳ್ಸಿ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಅದಾದ್ಮೇಲೆ ನನ್ನ ಸ್ನೇಹಿತರು ಅವರು, ಸೊ ಅವರೇ ಫೋನ್ ಮಾಡಿದ್ರು, ನಮ್ಗೆ ಗೊತ್ತಿರೋರೇ ಅವರು ಪರಿಚಯಸ್ಥರು, ನಿಮ್ಮ ಆಶ್ರಮಕ್ಕೆ ಹೆಂಗ್ ಬಂದ್ರು ಅಂತ ಕೇಳಿದ್ರು. ಸೊ ಈ ತರ ಸರ್ ಹಿಂಗ್ ಬಂದ್ಬಿಟ್ಟಿದ್ದಾರೆ, ಯಾರೋ ಕರ್ಕೊಂಡ್ ಬಂದ್ರು, ಕಾಲೆಲ್ಲ ಅವ್ರಿಗೆ ಕಂಪ್ಲೀಟ್ ಆಗಿ ಕೊಳ್ತೋಗಿದೆ, ಸೊ ದಯವಿಟ್ಟು ಇವರು ಯಾರಾದ್ರೂ ಗೊತ್ತಿದ್ರೆ ಅವ್ರ ಮನೆಯವರು ಯಾರಾದ್ರೂ ಇದ್ರೆ ಮಾಹಿತಿ ಕೊಡಿ ಅಂತ ಹೇಳಿದೆ. ಇಮಿಡಿಯೇಟ್ ಆಗಿ ಅವ್ರ ಅಣ್ಣವ್ರ ನಂಬರ್ ಕೊಟ್ರು. ಅವ್ರ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರ ಅಣ್ಣವ್ರು ಹೇಳೋ ಪ್ರಕಾರ ಮನೆಗೆ ನಾನು ಕರ್ಕೊಂಡು ಹೋಗಲ್ಲ ಸರ್ ಅಂತಾರೆ. ಅವ್ರ ಮಕ್ಳಿಗೆ ಅವರೇ ಫೋನ್ ಮಾಡಿದ್ದಾರೆ. ಇವಾಗ ಏನ್ ಹೇಳ್ತಿದ್ದಾರೆ ಸರ್ ಮಕ್ಳು?
ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ.
ಹೆಸರು ಹೇಳ್ತಿದ್ದಂಗೆ ಕಾರಣ
ಹಾಂ, ಸ್ವಿಚ್ ಆಫ್. ಅವರಪ್ಪ ಬೇಡ ಅವನಿಗೆ, ದುರಂಕಾರ, ಇವನಲ್ಲಿರೋ ದುರಂಕಾರ.
ಯಾಕಂತೆ? ಹಾ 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 ಹಾ. ಸೊ ನೀವೇ ಹೆಂಗ್ ಹೇಳ್ತಾ ಇದೀರ ಅಂದ್ರೆ ಏನು ಸರ್ ಹೆಂಗೆ?
ಹಾಂ, ಏನು ಮಾಡೋಣ,
ಈಗ ಅವ್ರ ಮಕ್ಳು ಕರ್ಕೊಂಡು ಹೋಗಲ್ಲ, ನೀವು ಕರ್ಕೊಂಡು ಹೋಗ್ತೀರಾ ಸರ್?
ಯಾರು ಕರ್ಕೊಂಡು ಹೋಗಲ್ಲ ಸರ್. ನಾವು ಕರ್ಕೊಂಡು ಹೋಗೋಕ್ಕಾಗಲ್ಲ.
ಈಗ ಇಲ್ಲಿಂದ ಹಾ ಎಲ್ಲಿ ಕಳ?
ನಾವು ಬಾಡಿಗೆ ಮನೇಲಿ ಇರೋದು, ಇವ್ನು ಕರ್ಕೊಂಡೋಗಿ ನಾವು ಎಲ್ಲಿ ಇಟ್ಕೊಳ್ಳೋಣ ಹೇಳ್ರಿ?
ಹೌದು. ಹ್ಮ್.
ನಾನು ಬಾಡಿಗೆ ಮನೆ ಮಾಡ್ಕೊಂಡಿರೋದು.
ಅಲ್ಲಿ ಇಲ್ಲಿ ಏನ್ ಕಮ್ಮಿ ಸ್ನೇಹಿತರೆ, ಇವ್ರಿಗೆ ಏನ್ ಪ್ರಾಬ್ಲಮ್ ಅಂದ್ರೆ ವಿಷಯ ಇಷ್ಟೇನೆ, ಇವರು ಸ್ವಲ್ಪ ಡ್ರಿಂಕ್ ಅಡಿಕ್ಟ್ ಆಗಿದ್ದಾರೆ. ಸೊ ಈಗ ಹೊರಗಡೆ ಹೋದ ತಕ್ಷಣ ಅವ್ರು ಡ್ರಿಂಕ್ಸ್ ಕುಡಿಬೇಕು, ಬೇರೆ ಏನಿಲ್ಲ ಇಲ್ಲಿ. ಊಟ ಇಲ್ವೇನ್ರಿ ಅಣ್ಣರೇ?
ಆಯ್ತು
ಹಾ ಅಲ್ಲ ನಿಜ ಹೇಳ್ಬೇಕು,
ಅನ್ನಕ್ಕೆ ನಾನು
ಆಯ್ತಣ್ಣ, ಆಯ್ತಣ್ಣ.
ತಲೆ ಅಲ್ಲಾಡ್ಸೋದ್ ಬೇಡ.
ಇಲ್ಲ, ನಾನು ಇಲ್ಲ ಅಣ್ಣ, ಇಲ್ಲ, ಊಟ ಆಯ್ತಾ?
ಎಷ್ಟು ದಿನ ಉಪವಾಸ ಇದ್ರಿ ಇಲ್ಲಿ ಬಂದ್ಮೇಲೆ?
ಊಟ ಇಲ್ಲ ಅಂತ ಹೇಳದ್ ನಾವು.
ಅಲ್ಲ ನಾನ್ ಕೇಳೋದ್ನ ಕ್ಲೀನಾಗಿ ಉತ್ತರ ಕೊಡಿ.
ಊಟ ಇಲ್ಲ
ಇಲ್ಲಿಗೆ ಬಂದ್ಮೇಲೆ ಒಂದ್ ನಿಮಿಷ, ಇಲ್ಲಿಗೆ ಬಂದ್ಮೇಲೆ ಎಷ್ಟು ದಿನ ಉಪವಾಸ ಇದ್ರಿ?
ಇಲ್ಲ, ಉಪವಾಸ ಮನುಷ್ಯನ ಅಂತ ಹೇಳದ್ ನಾನು.
ಮತ್ತೆ ಏನಕ್ಕೂ ಕಾರಣ ಏನು ಹೋಗೋದಕ್ಕೆ?
ನಾನು ಇಲ್ಲ ಅಣ್ಣ, ನಾನು ಹೋಗ್ಬೇಕು.
ಈಗ ರೋಡಲ್ಲಿ ಮಲಗ್ತಿದ್ರಿ ತಾನೇ ನೀವು?
ಇಲ್ಲ ಅಣ್ಣ, ನಾನು ನಾವು ಹುಡುಕ್ತಾ ಇದ್ದೆ ಅವತ್ತು, ಆ ಹುಡುಗ ಕರ್ಕೊ ಮನೆನೇ ಹುಡ್ಕೋಕೆ ಇದ್ದೆ ಬಂದಿದ್ದೆ.
ನನ್ ಏನ್ ಹುಡುಕ್ತಾ ಇದ್ರಿ? ಈಗ ಮನೆಯವ್ರಿಗೆ ಫೋನ್ ಮಾಡಿದ್ರೆ ಕರ್ಕೊಂಡು ಹೋಗಕ್ ರೆಡಿ ಇಲ್ವಲ್ಲ?
ಬಿಡ, ಬೇಡ ಬಿಡೋಣ, ಇಲ್ಲ ಹೋಗ್ತೀನಿ, ಇಲ್ಲ
ಇಲ್ಲೇನಾಗೈತಂಗ ಅಂತದ್ದು? ರೋಡಲ್ಲಿ ಮನೆ ಕೆಳಗಿಂತ ಇದಾಗೈತೇನ್ರಿ, ಕೆಟ್ಟದಾಗೈತಾ ಇಲ್ಲಿ?
ಬೇಡ ಅಣ್ಣ, ಇಲ್ಲಿರೋ ಆಶ್ರಮ ಎಲ್ಲ ಹೋಗ್ತೀನಿ ಬಿಡೋಣ, ನಾನು ಊರ್ಗೆ ಹೋಗ್ತೀನಿ, ಊರ್ ಕಡೆ, ಊರ್ ಕಡೆ ಹೋಗ್ತೀನಿ ಬಿಡೋಣ.
ಎಲ್ಲಿಗೆ ಹೋಯ್ತೀರಿ ಅದನ್ನ ಹೇಳಿ. ನಿಮ್ ಮನೆ ಅವ್ರು ಕರ್ಕೊಂಡು ಹೋಗಲ್ವಂತೆ. ಅದೇ ಎಲ್ಲಿಗೆ ಹೋಯ್ತೀಯಪ್ಪ? ಯಾವ ಊರಿಗೆ?
ನಮ್ಮೂರು ಮದ್ದೂರು.
ಇಲ್ಲಿ ಊಟ ಇಲ್ವಾ?
ಅಣ್ಣ ಇಲ್ಲ
ಇಲ್ಲಿ ಊಟ ಇಲ್ವಾ?
ಅಣ್ಣ, ಊಟ ಆಯ್ತು ಇಲ್ಲ ಅಂತ ಅಣ್ಣ, ನನ್ಗಿರಕ್ ಮನ್ಸು ಇಲ್ಲ ಅಣ್ಣ, ನನ್ಗಿರಕ್ಕಾಗಲ್ಲ ಅಣ್ಣ.
ಮತ್ತೇನ್ ಪ್ರಾಬ್ಲಮ್? ಮನೆ ಕಣಕ್ ಜಾಗ ಇಲ್ವಾ? ಆಗಲ್ವಾ?
ಈಗ ಹೋಗಿ ಕುಡ್ದು ಬಿಡ್ಬೇಕು.
ನಾನು ಎಣ್ಣೆನ ಕುಡಿದಿಲ್ಲ, ಕುಡಿತಿದ್ದೆ ಇಲ್ಲ ಅಂತ ಕುಡಿತಿದ್ದೆ.
ಅಭ್ಯಾಸ ಇಲ್ಲ, ಎಣ್ಣೆ ಅಭ್ಯಾಸ ಇರ್ಬೇಕಲ್ರಿ.
ಈಗ ಹಂಗಾದ್ರೆ ನಾನು ಹೆಚ್ಚಿಗೆ ಕುಡಿಯೋಕೆ ಹೋಗಲ್ಲ ಅಣ್ಣ.
ಕುಡಿತಾನ್ರೆ.
ಅಣ್ಣ ಏನ್ ಹೇಳ್ತೀರಣ್ಣ ನೀವು?
ಇನ್ನು 15 ನಿಮಿಷ ಅಷ್ಟೇ ಅಣ್ಣ.
ಹಾ
ಇಲ್ಲಿಂದ ಕರ್ಕೊಂಡೋಗ ಅವ್ರ ತಮ್ಮ ಬಸ್ ಹೆಸರು ಊರಿಗೇನು ಹೋಗಲ್ಲ, ಇಲ್ಲಿಂದ ಡೈರೆಕ್ಟ್ ಎಣ್ಣೆ ಕುಡ್ಕೊಳ್ಳೋದೆ 100ಕ್ಕೆ.
ಹಾ ಹಾ ಎಣ್ಣೆ ಕುಡ್ಕೊಳ್ಳೋದೆ.
ಕಾಸು ಕೊಟ್ರೆ ನನ್ನ
ಅದಕ್ಕೋಸ್ಕರ ಇಲ್ಲಿ ಇರಕ್ಕಾಯ್ತಲ್ಲ ಅಷ್ಟೇ.
ಹಾ
ಇವ್ರು ಇಲ್ಲೇ ದೇವ್ರಿರೋ ಜಾಗದಾಗೆ ಇವ್ರು ಇರಲ್ಲ ಅಂದ್ರೆ,
ಕಾಸು ಕೊಡಲ್ಲ ನಮಗೆ.
ಹಾ
150 ಜನಕ್ಕೆ ಊಟ ಹಾಕೋ ಜಾಗದಾಗೆ ಇವ್ರು ಇರಲ್ಲ ಅಂದ್ರೆ ಇನ್ನು ಎಲ್ಲಿರ್ತಾರೆ ಇವರು?
ಅಣ್ಣ ಏನ್ ಗೊತ್ತಣ್ಣ, ನಮ್ಗ್ ಬೇಜಾರು, ಕಷ್ಟ ಅಂತ ಕರ್ಕೊಂಡ್ ಬರ್ತೀವಣ್ಣ, ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ.
ಹಾ ಹೌದು, ಹಾ
ಇವ್ರನ್ನ ಮೊನ್ನೆ ಬೋರಿಂಗ್ ಹಾಸ್ಪಿಟ್ಲ್ಗೂ ಕಳ್ಸಿದ್ದೆ.
ಹಾ
ಡಾಕ್ಟರ್ ಒಂದೇ ಮಾತು ಹೇಳಿದ್ರು, ಯೋಗೀಶ್ ಅವರೇ ಅವರಿಗೆ ಕಂಪ್ಲೀಟ್ ಆಗಿ ಸ್ಕಿನ್ ಎಲ್ಲ ಇದಾಗಿದೆ, ಸೊ ಇರಾಗಂಡ ಕ್ಲೀನಾಗಿ ಡ್ರೆಸ್ಸಿಂಗ್ ಮಾಡಿಸಿ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ಅದು ರಿಮೂವ್ ಮಾಡ್ಬೇಕಾಗತ್ತೆ ಕಾಲು.
ಹೌದು,
ನಾನು ಅದನ್ನು ಹೇಳಿದೆ ರೀ, ನಿಮ್ಮ ಮಕ್ಳು ಬರಲ್ಲ ಅಂದ್ರೆ ಪರವಾಗಿಲ್ಲ, ನಿಮ್ಮ ಮನೆಯವ್ರು ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಅದನ್ನು ಕ್ಲಿಯರ್ ಮಾಡಿಸ್ತೀನಿ ಅಂತ. ಇಲ್ಲ ನಿನ್ ಕೈ ಕಟ್ಕೋತೀನಿ ಕಾಲ್ ಕಟ್ಕೋತೀನಿ ಆಚೆ ಬಿಟ್ಬಿಡಪ್ಪ ಅಂದ್ರೆ ನಾವು ಬಲವಂತವಾಗಿ ಇವ್ರನ್ನ ಇಟ್ಕೊಂತ ಇದೀವ ಅಂತ ನನಗನ್ಸ್ಬಿಡುತ್ತಣ್ಣ ಒಂದೊಂದ್ ಟೈಮು.
ಬಿಟ್ಬಿಡಿ ಯಾಕೆ ಇಂಥವ್ರು ಇರೋದ್ ಬದಲು ಹೋಗ್ಲಿ ಬಿಡೋಣ. ಒಬ್ಬರಿಂದ 150 ಜನ ಹಾಳಾಗೋ ಬದಲು ಹೋಗ್ಬಿಡ್ಲಿ.
ಅಲ್ಲಿ ಮತ್ ರೋಡ್ ಹೋಗಿ ಆಶ್ರಮದವರ ಊಟ ಕೊಟ್ಟಿಲ್ಲ, ಬಟ್ಟೆ ಕೊಟ್ಟಿಲ್ಲ, ಬದನೆಕಾಯಿ
ಅವ್ರ ಹಣೆ ಬರ ಭಗವಂತ ಬರ್ದಿರೋದು,
ಅಪ್ಪ
ಕೊಟ್ಟಿಲ್ಲ ಅಂದ್ರೆ
ಅವ್ರ ಹಣೆ ಬರೋಣ ಅದು.
ಹೇಳ್ತಾ ಇದ್ದೀನಿ, ರೋಡಲ್ಲಿ ಫುಟ್ಪಾತಲ್ಲಿ ಮಲ್ಗೋಂಗಿಲ್ಲ ಹೇಳಿದ್ದೀನಿ,
ಹಾ, ಅವ್ರ ಹಣೆ ಬರೋಣ ಅದು.
ಬಿಡ, ನಾನು
ಈಗ ನೀವು
ಅರ್ಥ ಆಯ್ತಾ?
ಹೊರ ಹೋಗ್ತೀನಿ ಬಿಡ.
ನಿಮ್ಗೆ ಅಂದ್ರೆ ಹೋಗಲ್ಲ.
ಹಾ, ತಿರುಗಿ ಹಿಂದಿರುಕ ಮಾತಾಡೋದೆಲ್ಲ ಬೇಕಾಗಿಲ್ಲ.
ನಿಮ್ ಸ್ವಂತ ಅಣ್ಣನ ಇವರು?
ಸ್ವಂತ ಅಣ್ಣನೇ ಸರ್, ಬೇರೆ ಯಾರು ಅಲ್ಲ. ಇರೋ ವಿಷಯ ನಾವು ಓಪನ್ ಆಗಿ ಹೇಳ್ತೀವಿ, ಸ್ವಂತ ಅಣ್ಣನೇ.
ಹ್ಮ್ ಹ್ಮ್ ಆದ್ರೂ ನಿಮ್ಗೂ ಪ್ರಾಬ್ಲಮ್ ಇದೆ.
ಪ್ರಾಬ್ಲಮ್ ಇದೆ, ಕೊಟ್ಟವನೇ ಕೇಳ್ರಿ, ಎಂತೆಂಥ ಮಾತು ಬೋದ ನಮಗೂ.
ಹ್ಮ್ ಹ್ಮ್ ಈಗ ಕರ್ಕೊಂಡು ಹೋಗ್ತೆ.
ಹುಷಾರಿಲ್ಲ ಅಂದ್ಬಿಟ್ಟು ನಮ್ಮ ಮಿಸ್ಸಸ್ಸು ವಾಲೆ ಜುಮ್ಕಿ ಮಾಡ್ಬಿಟ್ಟು ತೋರ್ಸಿದ್ರೆ ಬೆರ್ಕೆ ಮುಂಡೆ ಅಂತ ಬೋದ್ಬಿಟ್ಟು ಬರೋದ.
ಹಾ
ಅವತ್ತಿಂದ ಇವನ್ ಕಂಡ್ರೆ ಆಗಲ್ಲ ಅವಳಿಗೆ. ಕೇಳ್ರಿ, ಅವನ ಮುಂದೆನೆ ಗಿರ್ಬಿ ಅಂಗಡಿಗೆ ತಗೊಂಡೋಗಿ ಒಡವೆ ಅಡವೆ ಬಿಟ್ಟು ಬಿಡ್ದಿದ್ದು ತೋರ್ಸಿದ್ರೆ ಅವ್ರಿಗೆ ಬೋದ್ಬಿಟ್ಟು ಬರೋದಾ ಇವನು? ನಾನು ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ ಅವತ್ತು, ದುಡ್ಡಿಲ್ಲ ನನ್ನ ಹತ್ರ.
ಯಜಮಾನ್ರೆ, ಇಷ್ಟೊಂದು ದುರಂಕಾರ ಯಾಕ್ರಿ? ಹಾ ಏನ್ ಹುಡ್ಗ ಅನ್ಕೊಂಡಿದ್ದೀರ ನಿಮ್ಮನ್ನ ನೀವು? ಏನ್ ಬೇಕಾದ್ರು ಮಾಡ್ಬೋದು ಅನ್ನಕ್ಕೆ?
ಅವಳಿಗೆ ಬೋದ್ಬಿಟ್ಟು ಬಂದ ಕೇಳ್ರಿ, ಓಪನ್ ಆಗಿ ಹೇಳ್ತಾಳೆ ಮನೆ ಬಂದ್ರೆ ಅವಳನ್ನು ಕರ್ಕೊ ಬರ್ಬೇಕಾಗಿತ್ತು ನಾನು ಇಲ್ಲಿಗೆ.
ಹಾ ನೋಡಿ ಹೇಳ್ತೀನಿ ಯಜಮಾನ, ಭಗವಂತ ಎಲ್ರಿಗೂ ಒಂದೇ ಆಪ್ಷನ್ ಕೊಡೋದಣ್ಣ, ಎಲ್ರಿಗೂ.
ಬನ್ನಿ, ಅವಳು ಕರ್ಕೊ ಬಂದ್ಬಿಡ್ಬೇಕಾಯ್ತು ಅವಳನ್ನು ಕರ್ಕೊಂಡು.
ಆ ಸ್ವಾಮಿ ನಿನ್ನ ಏನೋ ಅಲ್ಲಿ ಮಲಗಿದ್ದೆ ಅಂತ ಇಲ್ಲಿ ಕರ್ಸ್ಕೊಂಡು ಆ ಊಟ ತಿಂಡಿ ಬಟ್ಟೆ ಎಲ್ಲ ನೋಡ್ಕೊಂತವ್ನೆ. ಈಗ ಈ ಜಾಗನು ನೀನ್ ತೂ ಅಂತ ಉಗಿದೋದ್ರೆ ಈಗ ನಿಮ್ಮ ಅಣ್ಣನೂ ಮನೆ ಕರ್ಕೊಂಡು ಹೋಗಲ್ವಂತೆ. ನಿಮ್ ಮಕ್ಳಿಗೆ ಫೋನ್ ಮಾಡಿದ್ರಲ್ಲ ಸರ್ ನೀವು, ಏನಂದ್ರು ಸರ್ ಅವರು?
ಫೋನ್ ಅದೇ ನಿಮ್ಮ ಅಪ್ಪ ನಾಗೇಶ್ ಅಂತ ಹಣ ಕಟ್ ಮಾಡಿ ಸ್ವಿಚ್ ಆಫ್ ಮಾಡ್ಬಿಟ್ರು.
ಸ್ವಿಚ್ ಆಫ್ ಮಾಡ್ಬಿಟ್ರ? ಸೊ ಸ್ವಂತ ಮಕ್ಳೇ.
ಈಗ ಆನಾಗೈತೆ, ಎತ್ತಾ ಇಲ್ಲ.
ಹಾ
ಸರ್ ನಾನೇ ಇವ್ರ ಮಿಸ್ಸಸ್ ಮಾಡಿದೆ, ಹಲೋ ಅಂದರು ಒಂದಿನ ಅಷ್ಟೇ, ಅವ್ರಿಗೆ ಗೊತ್ತಾಗೋಯ್ತು ಇದಕ್ಕೆ ಅಂತ ಗೊತ್ತಾಗೋಯ್ತು.
ಹಾ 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 ಹಾ
ಫೋನು ಎತ್ತಲ್ಲ, ಅಲೋನೇ ಮಾಡ್ತಾಯಿಲ್ಲ.
ಹ್ಮ್
ಅವರು ನಿಮ್ಮ ವಿಡಿಯೋ ನೋಡಿರ್ತಾರೆ, ಅದಕ್ಕೆ ನೋಡಿರ್ತಾರೆ, ವಿಡಿಯೋ
ನೋಡಿರ್ತಾರೆ, ನೋಡಿರ್ತಾರ.
ಅವನ ಮಗ ದೊಡ್ಡವನೇ,
ನೋಡಿರ್ತಾರೆ ಅದು.
ಹ್ಮ್
ಕೆಲ್ಸಕ್ಕೆ ಹೋಗ್ತಾನೆ, ಅವನ ಮೊಬೈಲ್ ಐತೆ ಅವನ ಹತ್ರನೂ, ನೋಡದೆ ಇರ್ತಾನ, ನೋಡಿರ್ತಾನೆ.
ಹ್ಮ್ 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 ಅಣ್ಣ ನನ್ ಜವಾಬ್ದಾರಿ ನೋಡಿ, ನಾನು ಯಾರು ಮೆಚ್ಚುತ್ತಾರೋ ಬಿಡ್ತಾರೋ ನನಗೆ ಅವಶ್ಯಕತೆ ಇಲ್ಲ.
ಪಾಪ ನಿಮ್ದೇನು ದೇವ್ರಂತ ನೀವು, ನಾವು ಹೇಳಕ್ ಆಗಲ್ಲ.
ನಾವ್ ಏನು ಮಾಡಕ್ಕಾಗಲ್ಲ. ನಾನೇನೋ ಕಷ್ಟ ಅಂದ್ರೆ ಕರ್ಕೊಂಬಂದು ಊಟ ಕೊಡ್ಬೇಕು.
ನಾನು ಜಾಗ ನೋಡ್ತಿದ್ದಂಗೆ ಅದು ಇಂಥ ಜಾಗದಲ್ಲಿ ಇಲ್ಲ ಅಂದ್ರೆ ಇನ್ನು ಹೆಂಗಣ ಇರ್ತ, ಹೆಂಗೆ ನೀವು ನಮ್ಗೆ ಊಟಕ್ಕೂ ಸಿಕ್ತು ಸಾಕು ಅನ್ನಿಸ್ತೈತೆ.
ಹ್ಮ್ 3 ಟೈಮ್ ಮನುಷ್ಯನ್ಗೆ ಊಟ, ಇನ್ನೇನ್ ಮನೆ ಕಣಕ್ ಒಂಚೂರು ಜಾಗ. ಏನೋ ಕಷ್ಟ ಸುಖ ಅಂದಾಗ ನಾವು ಕರ್ಕೊಂಡು ಏನು 24 ಗಂಟೆ ಅವ್ರ ಜೊತೆಲಿ ಇರಕ್ಕಾಗಲ್ಲ. ಆದ್ರೂ ಕಷ್ಟ ಸುಖಕ್ಕೆ ಅವ್ರಿಗೇನ್ ಕೈ ಬಿಡಲ್ಲ ಅಣ್ಣ. ಮಾತ್ರೆ ಮೆಡಿಸಿನ್ಸ್ ಎಲ್ಲ ಟೈಮ್ ಟು ಟೈಮ್ ಸಿಗುತ್ತೆ.
ಇದಕ್ಕಿನ್ನ ಯಾರಣ್ಣ ಇವಾಗ ಏನು ನಿಮ್ಗೇನು ಕೊಟ್ಟು ಮಡ್ಗವನ ಅವನು?
ಇನ್ನೇನ್ ಮಾಡ್ಬೇಕು? ಹ್ಮ್. ಸ್ನೇಹಿತರೆ ನೋಡಿದ್ರಲ್ಲ, ನಾಗೇಶ್ ಅವ್ರಿಗೆ ಕಂಪ್ಲೀಟ್ ಆಗಿರೋದಕ್ಕೆ ಇಷ್ಟ ಇಲ್ವಂತೆ. ಹಂಗನ್ಬಿಟ್ಟು ಕಾಲಿಡ್ಕೊಂಡು ಇಲ್ಲಿರಿ ಅಂತ ಹೇಳೋ ವ್ಯಕ್ತಿನೂ ನಾನಲ್ಲ. ಯಾಕೆಂದ್ರೆ ಎಷ್ಟೋ ಜನ ಬೀದಿಲಿ ಊಟ ಇಲ್ಲದೆ ಒದ್ದಾಡ್ತಿದ್ದಾರೆ, ಅಂಥವ್ರಿಗೊಂಚೂರು ಅವಕಾಶ ಸಿಗ್ಲಿ. ಯಾಕಂದ್ರೆ ಇಂಥ ಒಂಚೂರು ಮನಸ್ಥಿತಿ ಇರೋರು, ಮತ್ತೆ ಅವ್ರ ಹೊಟ್ಟೆ ತುಂಬಿದೆ ಇವಾಗ, ಈ ಹೊಟ್ಟೆ ತುಂಬಿರೋದ್ರಿಂದ ಇಲ್ಲಿ ಇರೋದು ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಅವ್ರ ಅಣ್ಣ ಕರ್ಕೊಂಡು ಹೋಗ್ತಾ ಇದಾರೆ. ಅವ್ರ ಅಣ್ಣ ಹೇಳೋ ಪ್ರಕಾರ ಅವ್ರ ಮನೆಗೆ ಕರ್ಕೊಂಡು ಹೋಗಲ್ವಂತೆ, ಅವ್ರ ಮನೆಗೂ ಅವ್ರ ಮಕ್ಳು ಕರ್ಕೊಂಡೋಗ್ ರೆಡಿ ಇಲ್ಲ. ಬಟ್ ಎಲ್ಲಿ ಹೋಗ್ತಾರೋ ನನಗೆ ಗೊತ್ತಿಲ್ಲ. ಸೊ ನಮ್ಮ ಸ್ಟೇಷನ್ ಏನ್ ಮಾಹಿತಿ ಇದಿರುತ್ತೆ ಅದ್ರ ಪ್ರಕಾರ ನಾನು ಇವಾಗ ಅವ್ರ ಅಣ್ಣನ ಜೊತೆಲಿ ಕಳಿಸ್ಕೊಡ್ತಾ ಇದೀನಿ. ಯಜಮಾನ್ರೆ, ಹೆಂಗಿದ್ರಿ ಇಲ್ಲಿ ಇಷ್ಟು ದಿನ?
ಚೆನ್ನಾಗಿದೆ.
ನೀವು ಖುಷಿ ಖುಷಿಯಾಗಿ ಹೇಳಿ, ಅದ್ರಲ್ಲೇನಿದೆ ಚೆನ್ನಾಗಿ ಅಂದ್ರೆ ಯಾವ ತರ?
ಇದ್ದೆ ಅಣ್ಣ, ಚೆನ್ನಾಗಿದ್ದೆ ಅಣ್ಣ. ಮಾಮೂಲಿ ಇದ್ದೆ, ಮಾಮೂಲಿ ಹೆಂಗಿದೆ.
ಎಣ್ಣೆ ಗಿಣ್ಣೆ ಸಿಕ್ಲಿಲ್ಲ, ಅದೊಂದು ಬೇಜಾರು.
ಬೇಡಪ್ಪ ಅಣ್ಣ.
ಒಂದ್ 90 ಎಣ್ಣೆ ಕೊಟ್ಟಿದ್ರೆ ಯೋಗೇಶ್ ದೇವ್ರಾಗ್ಬಿಟ್ಟಿರೋನು ದಿನ. ಏ ಬಂದವ್ರಿಗೆಲ್ಲ ನಮ್ ದೇವ್ರು ಇವ್ರೇ ಅನ್ಬಿಟ್ಟಿರಿ ಬೇಕಾದ್ರೆ ನೀವು. ಸರ್ ಏನ್ ಹೇಳ್ತೀರಿ ನಮ್ಮ ಆಶ್ರಮದ ಬಗ್ಗೆ?
ನಾವೇನ್ ಸರ್, ನಾವು ನಿಮ್ಮ 10 ವರ್ಷ ನೋಡ್ತಾ ಇದೀವಿ, ಇಂಥವ್ರು ಈ ಜಾಗದಲ್ಲಿ ಇಲ್ಲ ಅಂದ್ರೆ ಇನ್ನೆಲ್ಲೂ ಇರಲ್ಲ ಬಿಡಿ ಸರ್ ಅಷ್ಟೇ.
ಏನ್ ಮಾಡಕ್ ಈಗ ಏನಾಗುತ್ತೆ, ಕೆಲವೊಂದು ಜನಕ್ಕಿರುತ್ತೆ ಆಶ್ರಮದವ್ರು ಏನಪ್ಪ ಊಟ ಕೊಡಲ್ಲ, ಬಟ್ಟೆ ಕೊಡಲ್ಲ, ಮೆಡಿಸಿನ್ ಕೊಡಲ್ಲ, ಎಲ್ಲಾ ಕೊಟ್ಟು ನಾವ್ ಈ ತರ ಅನ್ಸ್ಕೋಬೇಕು ಅಂದ್ರೆ ಆಮೇಲೆ ಎಷ್ಟು ತಲೆನೋವು.
ಹಾ ಹೌದು. ಹಾ
ನಾನ್ ನಿಮ್ಗೆ ಒಂದು ವಾರದಿಂದ ತಲೆ ತಿಂದಿದ್ದೀನಿ, ಇವ್ರು ನನ್ಗೆ ಎಷ್ಟು ತಲೆ ತಿಂದಿರ್ಬೇಕು.
ಹ್ಮ್ ಹೌದು, ನಾನು ಅದೇ ಹೇಳ್ದೆ.
ನನ್ನ ಆಚೆ ಬರೋಕ್ ಬಿಟ್ಟಿಲ್ಲ, ಅಣ್ಣ ಕಳ್ಸ್ಬಿಡು ಕಾಲ್ ಕಟ್ಕೋತೀನಿ ಅಂತಾರೆ.
ಹ್ಮ್
ನನಗೆ ಅವಾಗ ಅನ್ಸುತ್ತೆ, ನಾನು ಯಾಕೆ ಇವ್ರನ್ನೆಲ್ಲ ಬಲವಂತವಾಗಿ ಇಟ್ಕೊಂಡಿದೀನ ಅನ್ಸುತ್ತೆ, ಅನ್ಸಲ್ಲ?
ಹೌದು ಹೌದು ಅನ್ಸುತ್ತೆ.
ನನ್ಗೆ ಎಷ್ಟ್ ಸತಿ ಮನ್ಸಿಗೆ ಬಂದ್ಬಿಟ್ಟಿದೆ, ಇವ್ರು ಏನನ್ನ ನಾನು ಬಲವಂತವಾಗಿ ಇವ್ರನ್ನ ಇಟ್ಕೊಂಡಿದ್ದೀನ, ಯಾಕೆ ಇವ್ರು ಹಿಂಗಂತವ್ರೆ, ಇವ್ರಿಗೇನೋ ಊಟ ಇಲ್ವಾ, ಬಟ್ಟೆ ಇಲ್ವಾ, ಮೆಡಿಸಿನ್ ಇಲ್ವಾ, ಯಾರೋ ಪಕ್ಕ ದಾನಿಗಳು ಕೈಲಾಗಿದ್ದು ಬಂದು ಇಲ್ಲಿ ಮಾಡೋಗ್ತವ್ರೆ, ಅದ್ರನ್ನ ನಾನು ಇವ್ರಿಗೆಲ್ಲ ಕೊಡ್ತಾ ಇದೀನಿ, ಅದ್ರಲ್ಲಿ ನಂದು ಒಂದು ತೂತಿದೆ, ನಾನು ತಿಂತಾ ಇದೀನಿ, ಇಲ್ಲ ಅಂತಲ್ಲ ಅಣ್ಣ. ಯಾಕೆ ಇವ್ರು ಅರ್ಥ ಮಾಡ್ಕೊಂತಿಲ್ಲ? ರೋಡಲ್ಲಿ ಮಲಗೋದಕ್ಕಿಂತ ಕಠೋರವಾಗಿದೆಯಾ ಈ ಜಾಗ?
ಅದು ಎಲ್ಲ ಇದೆ, ಎಣ್ಣೆ ಕೊಡೋಲ್ಲ ನೀವು, ಎಲ್ಲ ಇದೆ.
ಹಾ ಹಾ
ಇವ್ರಿಗೆ ಎಣ್ಣೆ ಬೇಕು ಈಗ. ಬೀದಿ ಮಲಿಕೊಂಡು ಪರವಾಗಿಲ್ಲ, ಎಣ್ಣೆ ಬೇಕು ಅಂತ ನೀವು.
ಹಾ. ಈಗ ಕರ್ಕೊಂಡೋಗಿ ಕೊಡಿಸ್ತೀರಾ ನೀವು?
ನಾನೇ ಕೊಡಿಸ್ತಾನೆ, ನಾನು ಅದ್ರ ಬದಲು ಊಟ ಕೊಡ್ಸೋಣ ಯಾರಿಗಾರ ಒಬ್ರಿಗೆ, ಊಟ ಕೊಡ್ಸೋಣ.
ನಾವು ಬಸ್ ಚಾರ್ಜ್ಗೂ ದುಡ್ಡು ಕೊಡಲ್ಲ ಅಣ್ಣ. ನೀವು ಕೊಟ್ಟರೆ ಎಣ್ಣೆ ಹೊಡ್ಕೊಂಡು ಹೋದೇ ಹೋಯ್ತಾನೆ ಅವನು, ಎಣ್ಣೆ ಹೊಡೆದೇ ಹೋದ.
ಹಾ, ಯಾರಿಗೊಬ್ರು ಊಟ ಕೊಡ್ಸ ಅವ್ರ ನೆನ್ಸ್ಕೊಂತಾರೆ, ಎಣ್ಣೆ ಕೊಡಿಸ್ತೀವಿ
ಬಸ್ ಚಾರ್ಜ್ ಟಿಕೆಟ್ ಕೊಡ್ತೀನಿ, ಬಸ್ ಹಚ್ತೀನಿ ಅಷ್ಟೇ. ಎಲ್ಲಾರು ಎಳ್ಕೊಂಬೋದು ಅವನು,
ಹ್ಮ್. ಸ್ನೇಹಿತರೆ, ಅಣ್ಣ ಏನ್ ಹೇಳ್ತಾರೆ ಅಂದ್ರೆ, ನಾನು ದುಡ್ಡು ಕೊಟ್ರು ಕೂಡ ಅವ್ರು ಎಣ್ಣೆ ಹೊಡಿತಾರೆ, ಹಂಗಾಗಿ ನಾನು ಊರಿಗೆ ಬಸ್ ಹತ್ಸ್ಬಿಟ್ಟು ಟಿಕೆಟ್ ತಕ್ಕೊಡ್ತೀನಿ, ಬಸ್ ಊರಲ್ಲಾರ ಇಳ್ಕೋಬೋದು,
ಎಲ್ಲಾರು ಎಳ್ಕೊಂಬೋದು ಅಷ್ಟೇ.
ಅಷ್ಟೇ.
ಇಲ್ಲ ಮಧ್ಯದಲ್ಲಿ ಎಲ್ಲಾರು ಇಳ್ಕೋಬೋದು ಅಂತವ್ರೆ. ಗೊತ್ತಿಲ್ಲ ನನಗೆ, ಈ ವಯಸ್ಸಾದ್ಮೇಲೆ ಬುದ್ಧಿ ಲದ್ದಿ ತಿನ್ನುತ್ತಂತೆ ಹಂಗಂತ ದೊಡ್ಡವ್ರು ಹೇಳ್ತಿರ್ತಾರೆ ಯಾರು. ಅದು ಇವ್ರಿಗೆ ನೋಡಿದಾಗ ನಂಗ ಅನ್ನಿಸ್ತಾ ಇದೆ, ಒಂದ್ ಒಳ್ಳೆ ನೆಮ್ಮದಿ ಆಗಿರೋ ಜಾಗ, ಊಟ ತಿಂಡಿ ಎಲ್ಲ ಇರುತ್ತೆ, ಅರ್ಥ ಮಾಡ್ಕೊಂಡು ಇದ್ದಿದ್ರೆ ಕಾಲು ಗುಣ ಆಗುತ್ತೆ. ಅದ್ಮೇಲೆ ನಾನು ಮೊನ್ನೆನೂ ಹೇಳಿದೀನಿ ಇವ್ರಿಗಣ, ನೀನ್ ಕಾಲ್ ಗುಣ ಮಾಡ್ಕೊಂಡು ಹೋಗು ಅಂತ ಹೇಳಿ.
ದೇವಸ್ಥಾನ ಯಾವ ಇದೆಯಾ ನೋಡು, ಹೆಂಗಿರ್ಬೋದು ಇಲ್ಲಿ. ಊಟ ಸಿಕ್ಕರು ಸಾಕಲ್ವ?
ಹ್ಮ್
ನಾನು ಇನ್ನೂ ನಾಷ್ಟ ಮಾಡಿಲ್ಲ ಕಣ, ನಾನು
ಹ್ಮ್. ಹೊರಗಡೆ ದುಡಿತಾರೆ, ನಾಷ್ಟ ಮಾಡಿಲ್ಲ ಇನ್ನು.
ನಾಷ್ಟ ಮಾಡಿಲ್ಲ ನಾನು. ಇವ್ರ ಮಕ ನೋಡ್ಕೊ ಬಂದಿರೋದು ನಾನು, ನಿನ್ನ ಮಕ ನೋಡ್ಕೊ ಬಂದಿಲ್ಲ ನಾನು.
ನೋಡಿ, ಸ್ವಂತ ಅಣ್ಣನೇ ಈ ಮಾತು ಹೇಳ್ತಾರೆ ಅಂದ್ರೆ ಏನ್ ಹೇಳೋಣ ನಾನು?
ಸ್ನೇಹಿತರೆ, ನನ್ನ ಕೈಲಾಗಿರೋ ಸೇವೆ ನಾನು ಮಾಡಿದ್ದೀನಿ. ನಾನು ಮಾಡಿರೋ ಕೆಲಸ ನಿಮಗೆ ಸರಿ ಅನ್ಸಿದ್ರೆ ಸಪೋರ್ಟ್ ಮಾಡಿ. ಇಂಥ ವ್ಯಕ್ತಿಗಳು ರೋಡಲ್ಲಿ ಬಂದು ಆಶ್ರಮದವ್ರು ಊಟ ಕೊಟ್ಟಿಲ್ಲ, ಆಶ್ರಮಗಳಿಗೆ ಕೆಟ್ಟ ಹೆಸರು ತರೋದಲ್ಲ, ಅವ್ರು ಹೇಗೆ ಅಲ್ಲಿ ನಡ್ಕೊಂಡಿರ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ಅವ್ರ ಫ್ಯಾಮಿಲಿಯವ್ರು ಯಾರು ಕರ್ಕೊಳೋದಕ್ಕೆ ರೆಡಿ ಇಲ್ವಂತೆ, ಇವರು ಊರಿಗೆ ಕಳಿಸ್ತಾರಂತೆ, ಅವ್ರು ಊರಿಗೆ ಹೋಗ್ತಾರೆ ಎಲ್ಲಿಗೆ ಹೋಗ್ತಾರೋ ನನಗೆ ಗೊತ್ತಿಲ್ಲ. ನಮ್ಮ ಸಂಪೂರ್ಣ ಜವಾಬ್ದಾರಿ ಇಲ್ಲಿಗೆ ಅಂತ್ಯ ಆಗಿರುತ್ತೆ. ಸೊ ಹಿಂಗೆ ಕಂಪ್ಲೀಟ್ ಆಗಿ ಅವ್ರ ಅಣ್ಣನ ಜವಾಬ್ದಾರಿಗೆ ನಾವು ಇವ್ರನ್ನ ಕೊಡ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಹಾಗೆ ನನ್ನ ಆತ್ಮೀಯ ಸ್ನೇಹಿತರು ಪಾಪ ನನ್ಗೆ ಅಷ್ಟು ಸ್ಪಂದಿಸಿದ್ರು. ಒಂದು ಕಾಲ್ ಮಾಡಿದ್ದಕ್ಕೆ ಇಮಿಡಿಯೇಟ್ ಆಗಿ ನೀವು ತಲೆ ಕೆಡ್ಸ್ಕೊಬೇಡಿ ಅಣ್ಣ, ಅವ್ರ ಮನೆಯವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ ಕರ್ಕೊಂಡ್ ಬಂದ್ರು. Thank you ಅಣ್ಣ, ತುಂಬಾ ಸಪೋರ್ಟ್ ಮಾಡಿದ್ರಿ. ನಿಮಗೆ ಮಾಡಿಲ್ಲ ಅಂದ್ರೆ ನನ್ನ ತಲೆ ಕೆಡ್ಸ್ಬಿಟ್ಟಿರೋರು ಅವ್ರು ನನ್ಗೆ. ನನ್ನ ಕೆಲ್ಸ ನನ್ಗೊಂದು ಬೆಟ್ಟನೇ ಇಳಿಸ್ದಷ್ಟು.
ಸರ್ ಪಾಪ ಜಾಗ ಚೆನ್ನಾಗಿದೆ ಸರ್, ಜಾಗ ಚೆನ್ನಾಗಿದೆ, ಜೀವನ ಚೆನ್ನಾಗಿದೆ.
ಅದು ಅವ್ರಿಗೆ ಅರ್ಥ ಆಗ್ಬೇಕಲ್ಲ ಸರ್. ಸರ್ ಜಾಗ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ನಮ್ ಹೃದಯವನ್ನು ಚೆನ್ನಾಗಿ ಇಟ್ಕೊಬೇಕು ನಾವು.
ಹಾಂ ಹಾಂ
ನಾವು ಸೋತ್ ಮೇಲೆ ದೇವ್ರ ಪಾದಕ್ಕೆ ಶರಣಾಗ್ಬಿಡ್ಬೇಕು. ನಮ್ಮನ್ನ ಇವತ್ತು 100 ಜನ ಅಂತಾರೆ, 100 ಜನ ಮಾತಾಡ್ತಾರೆ, ನಾವು ದೇವ್ರ ಪಾದಕ್ಕೆ ಶರಣಾಗ್ಬಿಟ್ಟಿದೀವಿ.
ಅವ್ರ ಮಾತು
ಯಾರು ಏನೇ ಅನ್ಲಿ, ಯಾರು ಏನೇ ಮಾತಾಡ್ಲಿ, ನಾವು ದೇವ್ರ ಪಾದದ ಕೆಳಗಿರೋರು. ನಮ್ಮನ್ನ ಏನಂದ್ರು ಆ ಭಗವಂತ ನೋಡ್ತಿರ್ತಾನೆ, ಅವನು ಅವ್ರಿಗೆ ತಕ್ಕ ಶಿಕ್ಷೆ ಅವ್ರು ನೋಡ್ಕೊಂತಾನೆ. ಅರ್ಥ ಆಯ್ತಾ? ಇಂಥ ವ್ಯಕ್ತಿಗಳಿಗೆ ನಾವು ನಮ್ ಕಣ್ಣಿ, ನಂಗೆ ಹುಷಾರಿಲ್ಲ ಸರ್, ಸುಳ್ಳೆ ಕೇಳ್ಬೇಕು, ಒಂದು ವಾರದಿಂದ ಹುಷಾರಿಲ್ಲ, ಆದ್ರೂ ಬೆಳಗ್ಗೆ ಎದ್ದು ಬಂದು ಎಲ್ಲಾನು ವಿಚಾರಿಸ್ತೀನಿ. ಊಟ ಆಯ್ತಾ, ಕಾಫಿ ಆಯ್ತಾ, ತಿಂಡಿ ಆಯ್ತಾ, ಯಾರಿಗೂ ಹುಷಾರಿಲ್ಲ, ಏನಕ್ಕೆ ಯಾರನ್ನ ಕರ್ಕೊಂಡು ಹೋಗ್ಬೇಕು, ಎಲ್ಲಿ ಕರ್ಕೊಂಡು ಹೋಗ್ಬೇಕು, ಈ ತರ ಥಿಂಕ್ ಮಾಡಿ. ನಂಗೆ ಹುಷಾರ್, ನಾ ಮಲ್ಕೋಬೋದು ಹೋಗಿ, ನಾನೀಗ ರೆಸ್ಟ್ ಮಾಡ್ಬೇಕು. ಎಲ್ಲಿ ಡಾಕ್ಟರ್ ಹೇಳೋ ಪ್ರಕಾರ 3-4 ದಿನ ರೆಸ್ಟ್ ಮಾಡ್ರಿ, ಎಲ್ಲೂ ಹೋಗ್ಬೇಡ್ರಿ ಅಂತ ಹೇಳೋರೆ. ನಾನು ಆದ್ರೂ ತಲೆ ಕೆಡ್ಸ್ಕೊಂತ ಇಂಥವ್ರ ಬಗ್ಗೆ, ಇವ್ರು ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ಫಸ್ಟ್ ಇವ್ರ ಊಟ ಆಯ್ತಾ ಅಂತ ನಾವು ನೋಡ್ತೀವಿ, ಆಮೇಲೆ ನಮ್ದು ಊಟ. ಅದನ್ನ ಇವ್ರು ಅರ್ಥ ಮಾಡ್ಕೊಂಡಿಲ್ಲ, ನಾವ್ ಏನ್ ಮಾಡೋಣ? ಬೀದಿನೇ ಎಷ್ಟೊಂದು ಇಷ್ಟ ಆಗೋದಾದ್ರೆ ಹೋಗ್ಲಿ ಬಿಟ್ರೆ ಏನ್ ಮಾಡಕ್ಕಾಯ್ತದೆ? ಇವಾಗ ಇವ್ರಿಗೆ ಈಗ ಒಂಚೂರು ವಾಕ್ ಮಾಡ್ತವ್ರೆ, ಇವಾಗ ಅರ್ಥ ಆಗಲ್ಲ. ಕಂಪ್ಲೀಟ್ ಆಗಿ ಒಂದ್ ಕಡೆ ಮನಿಕತ್ತಾರಲ್ಲ, ಅವತ್ತು ಈ ಆಶ್ರಮದ ಬಗ್ಗೆ ಒಂದಷ್ಟು ಜನಗಳ ಬಗ್ಗೆ ಅವ್ರಿಗೆ ಅರಿವಾಗತ್ತೆ. ನೀವು ಸ್ವಂತದವರೇ ಈ ಮಾತು ಹೇಳ್ತೀರಾ ಅಂದಾಗ ಅದು ಅವ್ರಿಗೆ ಅರ್ಥ ಆಗ್ಬೇಕು ಅದು. ಸೊ ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅವ್ರ ಫ್ಯಾಮಿಲಿ ಅವ್ರು ಬಂದಿಲ್ಲ, ನನ್ಗೆ ಗೊತ್ತಿಲ್ಲಮ್ಮ ನೀವು ಒಳ್ಳೆಯವರ ಕೆಟ್ಟವ್ರ ಅಂತ, ಬಟ್ ಆದ್ರೆ ಹೆಂಗ್ ನಿಭಾಯಿಸ್ತಿದ್ರೋ ನನಗಂತೂ ಗೊತ್ತಿಲ್ಲ. ಒಳ್ಳೇದಾಗ್ಲಿ ಎಲ್ರು. Thank you. ಯಜಮಾನ್ರೆ, ಎಲ್ಲೋಗ್ತೀರಿ?
ಹೋಗ್ರಣ ಹಾಸ್ಪಿಟಲ್ ನಾವು ಹೋಗ್ತೀನಿ ಬಿಡೋಣ, ನಾನು ಊರಿಗೆ ಹೋಗ್ತೀನಿ ನಾನು.
ಅದೇ ಎಲ್ಲಿಗೆ ಹೋಗ್ತೀರಿ? ಊರ್ಗ್ ಹೋಗಿ ಊರಲ್ಲಿ ಯಾರು ನೋಡ್ಕೋತಾರೆ?
ಊರಲ್ಲಿ ಊರಿಗೆ ಹೋಗಲ್ಲ ಅವನು, ಊರಿಗೆ ಹೋಗ್ತೀನಿ ಅಂತಂದಷ್ಟೇ. ಊರು
ಆಮೇಲೆ ಇದೊಂದೇ ಆಶ್ರಮ ಅಲ್ಲ, ನಮ್ಮ ಹೇಮಂತ್ ಕನ್ನಡಿಗ ಆಶ್ರಮ ಅಲ್ಲಿದ್ರು.
ಅಲ್ಲಿ ಕರ್ಕೊಂಡೋಗಿ ನಾನೇ ಬಿಟ್ಬಿಟ್ಟು ಬಂದೆ ಸರ್, ನಾನೇ ಬಿಟ್ಬಿಟ್ಟು ಬಂದಿದ್ದೆ.
ಈಗ ನೆಕ್ಸ್ಟ್ ಆಶ್ರಮ ಯಾವ್ದು? ನೆಕ್ಸ್ಟ್ ಆಶ್ರಮಕ್ಕೆ ಹೋಗಲ್ವಾ? ಆಯ್ತಪ್ಪ, ಒಳ್ಳೇದಾಗ್ಲಿ ಯಜಮಾನ್ರೆ. ಈ ವಯಸ್ಸಲ್ಲೂ ನಿಮ್ಗೆ ಇಷ್ಟು ಒಂದು ಗರ್ವ ಇದಿದೆಯಲ್ಲ, ಅದಕ್ಕೆ ನಾವು ಮೆಚ್ಚಬೇಕು. Thank you
next ಇನ್ ಯಾವ ಆಶ್ರಮಕ್ಕೂ ಸೇರ್ಸ್ಕೊಳ್ಳಲ್ಲ ತಾತ.
ಸ್ನೇಹಿತರೆ. ನಾನು ಒಂದೇ ಮಾತು ಹೇಳ್ತೀನಿ, ಈ ವ್ಯಕ್ತಿ ಎಲ್ಲಾರ ಕಾಣಿಸಿದ್ರೆ ದಯವಿಟ್ಟು ಆಶ್ರಮಕ್ಕೆ ಸೇರ್ಸ್ಕೋಬೇಡಿ.
ರೆಡಿ ಆಗ್ಬಿಡ್ತಾರೆ, ಅದು ಅರ್ಥ ಮಾಡ್ಕೊಳ್ಳಿ.
ಅವ್ರ ಫ್ಯಾಮಿಲಿ ಅವರೆಲ್ಲ ಇದಾರೆ, ಬಟ್ ಅವ್ರ ಫ್ಯಾಮಿಲಿ ಅವ್ರು ನೋಡ್ಕೊಂಡ್ರು ಈ ವ್ಯಕ್ತಿ ಅವ್ರ ಹತ್ರ ಇರಲ್ಲ, ಅರ್ಥ ಮಾಡ್ಕೊಳ್ಳಿ. ನಾ ಇಷ್ಟೇ ಹೇಳಕ್ ಇಷ್ಟಪಡೋದು. ಒಳ್ಳೇದಾಗ್ಲಿ. Thank you.